ಪರಪಂಚ ನೀನೇ ನನ್ನ ಪರಪಂಚ ನೀನೇ, ಪರಪಂಚ ನೀನೇ ನನ್ನ ಪರಪಂಚ ನೀನೇ.
ಏನದು ಏನಲ್ಲ? ನಮಸ್ಕಾರ, My Smile Charitable Trust ವತಿಯಿಂದ ನಾವೇನು ಮೃತ್ಯುಂಜಯ ಕಾರ್ಯಕ್ರಮದಲ್ಲಿ ಮೆಡಿಸಿನ್ಸ್ನ ಕೊಡ್ಕೊಂಡು ಬರ್ತಿದ್ದೀವಿ. ಸೊ ಈ ತಿಂಗಳು ಕೂಡ ನಾವು ಮೆಡಿಸಿನ್ಸ್ನ ಕೊಡ್ತಾ ಇದ್ದೀವಿ. ಸೊ ಅತಿ ಶೀಘ್ರದಲ್ಲೇ ನಾವು ಹೇಳಿದ್ವಿ, ಒಂದು ಪ್ರಾಜೆಕ್ಟ್ನ ತೊಗೊತಾ ಇದ್ವಿ, ಅಂತಿಮ ಪಯಣ ಅಂತ. ಅದು ವರ್ಕ್ ನಡೀತಾ ಇದೆ, ಅದನ್ನು ಪ್ರೊಸೆಸ್ ಮಾಡ್ತಿದ್ವಿ, ಯಾವ ರೀತಿ ಏನು ಎತ್ತ ಮಾಡಬೇಕು ಅಂತ. ಇದಕ್ಕೆಲ್ಲ ನಿಮ್ಮ ಕರ್ನಾಟಕ ಜನತೆ ಸಪೋರ್ಟಾಗಿ ನಿಂತ್ಕೊಬೇಕು ಅಂತ ಈ ಮೂಲಕ ತಿಳಿಸ್ತಾ, ವಿಶೇಷವಾಗಿ ಇವತ್ತು ನಮಗೆ ಮೆಡಿಸಿನ್ಸ್ಗೆ ಸಪೋರ್ಟ್ ಮಾಡ್ತಿರೋರು ರಾಮ್ ಲೋಹಿತ್ ಸರು ಮತ್ತು ಜ್ಯೋತಿ ಮೇಡಮ್ ಅವರು, ಅದ್ವಿತ್ ಫೌಂಡೇಶನಿಂದ ಮತ್ತು ಸಾವಿತ್ರಿ ಮೇಡಮ್, ಅದರಲ್ಲಿ ಇವರು ಸುಜಿತ್ ಸಾಯಿ ಪ್ಯಾಲೇಸ್. ಸೊ ಇವೆಲ್ಲ ನಮ್ಮ ಮೃತ್ಯುಂಜಯ ಕಾರ್ಯಕ್ರಮಕ್ಕೆ. ಇನ್ನು ಮಿಕ್ಕಿದ್ದೆಲ್ಲ ನಮ್ಮ ಟ್ರಸ್ಟ್ ವತಿಯಿಂದ ನಾವು ಕಾರ್ಯಕ್ರಮದಲ್ಲಿ ಕೈ ಜೋಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇವತ್ತು ನಾವು ಒಂದು ಅಂದರೆ ನಮ್ಮ ಮೆಡಿಸಿನ್ಸ್ನ ಸುಮಾರು 5 ವರ್ಷದಿಂದ ಒಬ್ರು ಕೊಡ್ತಾ ಇದ್ದೀವಿ, ಚಂದ್ರಶೇಖರ್ ಅಂತ ಮತ್ತು ಕಾಂತಮ್ಮ ಅಲ್ವಾ ಅವರು ಲಾಸ್ಟ್ ಟೈಮ್ ತೀರೋದು ಕಾಂತಮ್ಮ. ಸೊ ಅವರು ಕೂಡ ಈ ವರ್ಷ ಈ ತಿಂಗಳಲ್ಲಿ ಅವರು ನಮ್ಮನ್ನ ಅಗಲಿದ್ದಾರೆ. ತುಂಬ ದುಃಖ ಆಯಿತು, ಯಾಕಂದರೆ ಕುಟುಂಬ ಥರ ಇದ್ದರು. ಸೊ ಅವ್ರಿಗೆ ಕ್ಯಾನ್ಸರ್ ಟರ್ನ್ ಆಗಿ ತೀರ್ಕೊಂಡಿದ್ದಾರೆ. ಅವ್ರಿಗೆ ಶ್ರದ್ಧಾಂಜಲಿ ಹೇಳ್ತಾ ಚಿರಶಾಂತಿಯಾಗಿರಲಿ ಅವರು ಅಂತ ಹೇಳ್ತಾ ಈ ಮೃತ್ಯುಂಜಯ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾಯಿದ್ದೀನಿ. ಸೊ ಮೊದಲನೆಗೆ ನಾವು ಜನಾರ್ದನ್ ಅವರಿಗೆ ಬನ್ನಿ, ಸಂಗಪ್ಪರು ಬನ್ನಿ.
ಹೋಗಿ ಹೋಗಿ.
ನಿಮಗೆ ಇಬ್ಬರದು ಮೆಡಿಸಿನ್ಸ್ ಇಲ್ಲ ಇದೆಯಾ? ಹಾಂ, ಇದೆಲ್ಲ ಇದೆಯಾ?
ಇದರಲ್ಲೇ ಇದೆ.
ಬಂದ್ಬಿಡಿ, ಅಲ್ಲಿ ಇಟ್ಕೊಳ್ಳಿ, ಸಾಕು. ಬನ್ನಿ ಬನ್ನಿ
ಕೆಲಸ ಮಾಡ್ಬೋದು.
ಬನ್ನಿ ಬನ್ನಿ. ಗುರು ಪಾಪ ಅದರಿಂದ ವೆಂಕಟೇಶ ಬನ್ನಿ, ಬನ್ನಿ.
ಬಂದ್ಬಿಡಿ. ಇವರು ಹೊಸ್ದಾಗಿ ಬಂದಿರೋದು ನಮ್ಮ ಆಶ್ರಮಕ್ಕೆ, ಇಲ್ಲೇ ಇರ್ತಾರೆ, ಇಲ್ಲೇ ಇರ್ತಾರೆ ಅವರು, ಯಾರು ಇಲ್ಲ ಅಂತೆ ಅವ್ರಿಗೆ.
ನಮಸ್ಕಾರಮ್ಮ. ಹಾಂ, ಆಯ್ತಮ್ಮ, ದೇವರ ಆಶೀರ್ವಾದ.
ಹಾಂ, ಇವರೆಲ್ಲ ನಮ್ಮ ಫ್ಯಾಮಿಲಿ. ಹಾಂ, ಸುಮಾರು ವರ್ಷದಿಂದ ಜೊತೆಲೆ ಇದ್ದಾರೆ ಅವರು. ಸೊ ಇವತ್ತು ಏನು ನಮ್ಮ ಮೆಡಿಸಿನ್ಸ್ನ ಇನ್ನೂ ತುಂಬ ಜನ ಬರಬೇಕು, ಸೊ ಬಂದಿಲ್ಲ. ಇನ್ನು ನೆಕ್ಸ್ಟ್ ಟೈಮ್ ಬಂದಾಗ ಅವ್ರಿಗೆ ಹಾಗೆ ಕೊಟ್ಕೊಂಡು ಹೋಗ್ತೀವಿ. ಸೊ ಇವತ್ತೇನಂತ ಹೇಳಿದ್ನಲ್ಲ ನಿಮಗೆ, ಲಾಸ್ಟ್ ಜರ್ನಿ ಅನ್ನೋದು ಒಂದು ಕಾರ್ಯಕ್ರಮ ಮಾಡ್ತಿದ್ವಿ ಅಂತ. ಸೊ ಅದಕ್ಕೆ ಸುಮಾರು ಫಂಡಿಂಗ್ ಬೇಕಾಗುತ್ತೆ. ಯಾಕಂದರೆ ಒಬ್ಬರಿಗೆ ಏನಾದ್ರು ತೀರೋದಾಗ ಅವ್ರ ಲಾಸ್ಟ್ ಜರ್ನಿಗೆ ಮಿನಿಮಮ್ 10,000 ರೂಪಾಯಿವರೆಗೂ ಖರ್ಚಾಗುತ್ತೆ. ಅದನ್ನು ನಮ್ಮ ಟ್ರಸ್ಟ್ ವತಿಯಿಂದ ಭರಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಏನೇನು ಬೇಕೆಲ್ಲ ವ್ಯವಸ್ಥೆ ರೆಡಿ ಮಾಡ್ತಿದ್ದೀವಿ. ಸೊ ಯಾರಾದರೂ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಬೇಕು ಅಂತ ಮನಸ್ಸಿರೋರು ನಮಗೆ ಕರೆ ಮಾಡ್ಬೋದು ಅಂತ ತಿಳಿಸ್ತಾ ಇದ್ದೀನಿ.
ಇದು 6 ವರ್ಷ ಆಯ್ತು ಸರ್, ಕೋವಿಡ್ ಮುಂಚೆನೇ ತಗೋತಾ ಇದ್ದೀನಿ ಇಲ್ಲಿ. ಸಹಾಯಧನ ಪರೋಕ್ಷವಾಗಿ ನಮಗೆ ದಕ್ತಾ ಇದೆ. ನಮಗೆ ರಘು ಸರು ತುಂಬಾ ಸಹಾಯ ಮಾಡ್ತಾರೆ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಕೈ ಜೋಡಿಸ್ರಿ, ಇವ್ರ ಜೊತೆಗೆ ಇನ್ನೂ ಹೆಚ್ಚೆಚ್ಚಾಗಿ ಮಾಡಲಿ. ಎಲ್ಲ ಮುಂದೆ ಬನ್ನಿಯಪ್ಪ ಸ್ವಾಮಿ, ಧರ್ಮ ಮಾಡಿ. ನೀವು ಹುಟ್ಟುಹಬ್ಬ ನೀವು ಏನೋ ಮಾಡ್ಕೊಂಡಿದ್ರಿ, ಇಲ್ಲಿ ಬಂದು ಆಶ್ರಮದಲ್ಲಿ ಅವ್ರ ಜೊತೆಗೆ ಬೆರೀರಿ, ಮಾಡಿ, ಒಳ್ಳೇದಾಗುತ್ತೆ ಸ್ವಾಮಿ ನಿಮಗೆ. ಸಾರ್ವಜನಿಕರಿಗೆಲ್ಲ ಕೈ ಮುಗಿದು ಕೇಳ್ತೀನಿ, ರಘು ಸರ್ಗೆ ಕೈ ಜೋಡಿಸಿ. ನಾವು ಪರೋಕ್ಷವಾಗಿ ಇಲ್ಲಿ ಮಾತ್ರೆ ತಗೋತಾ ಇದ್ದೀವಿ. ಮತ್ತು ಇನ್ನೇನು ಹೇಳೋಕ್ಕಾಗಲ್ಲ. ಧನ್ಯವಾದಗಳು.
ಈ ಕಾರ್ಯಕ್ರಮಕ್ಕೆ ಯಾರನ್ನ ಕೈ ಜೋಡಿಸ್ಬೇಕು ಅನ್ನೋರು ನಮ್ಗೆ ಕರೆ ಮಾಡ್ಬೋದು, ನೀವು ಬಂದು ಇಲ್ಲಿ ಜಾಯ್ನ್ ಆಗ್ಬೋದು.
ಹ್ಞೂ ಹ್ಞೂ.
ಮತ್ತು ಸುಜಾತ ಮೇಡಮ್ ಅಂತ ಹೊಸದಾಗಿ ಈ ತಿಂಗಳಲ್ಲಿ ನಮಗೆ ಧನ ಸಹಾಯ ನೀಡಿದ್ದಾರೆ. ಅವರು ಕೂಡ ಈ ಮೃತ್ಯುಂಜಯ ಕಾರ್ಯಕ್ರಮ ಪರವಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಧನ್ಯವಾದಗಳು ತಿಳಿಸ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ. ಮೃತ್ಯುಂಜಯ ಕಾರ್ಯಕ್ರಮ ಇನ್ನು ನೂರಾರು ಜನಕ್ಕೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಹೊಸ ಹೊಸದಾಗಿ ಇನ್ನೂ ಪೆಂಡಿಂಗ್ ಇವಾಗ 3 ಜನ ಏನು ತೀರೋಗಿದ್ದಾರೆ. ಸೊ ಅವ್ರ ಪರವಾಗಿ ನಾವು ಅಲ್ಲಿ ಬೇರೆಯವ್ರಿಗೆ ನಾವು ಕೊಡಬೇಕು ಅಂದ್ಕೊಂಡಿದ್ದೀವಿ. ಸೊ ಇನ್ನು ಮಿಕ್ಕಿದವ್ರಿಗೆಲ್ಲ ನಾವು ಮುಂದಿನ ತಿಂಗಳಲ್ಲಿ ಆದಷ್ಟು ಬೇಗ ಮಾಡ್ತೀವಿ. ನಿಮಗೆ ಬರುತ್ತೆ ಅವರ ಅಜ್ಜಿ ಕೈ ಕೊಡಿ.